ವಾಗ್ಮಿ chakravarti sulibele ಅವರಿಗೆ ಕಲಬುರಗಿಯ ಕಾರ್ಯಕ್ರಮಕ್ಕೆ ನಿಷೇಧ ಹೇರಲಾಗಿತ್ತು. ಕಲಬುರಗಿಗೆ ಹೋಗೋದಕ್ಕೇನೆ ಅವರಿಗೆ ನಿರ್ಬಂಧ ಇತ್ತು. ಆದ್ರೆ ಈಗ ಹೈಕೋರ್ಟ್ ಅವರ ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಕಲಬುರಗಿ ಏಕಸದಸ್ಯ ಪೀಠದಿಂದ ಅನುಮತಿ ನೀಡಿ ಆದೇಶ ಹೊರಡಿಸಲಾಗಿದೆ. ಚಿತ್ತಾಪುರದಲ್ಲಿ ನಡೆಯಬೇಕಾಗಿದ್ದಂತಹ ನಮೋ ಭಾರತ್ ಕಾರ್ಯಕ್ರಮ, ನಮೋ ಭಾರತ್ ಕಾರ್ಯಕ್ರಮಕ್ಕೆ ಅನುಮತಿ ರದ್ದು ಮಾಡಲಾಗಿತ್ತು. ಹಾಗಾಗಿ chakravarti sulibele ಚಿತ್ತಾಪುರಕ್ಕೆ ಆಗಮಿಸೋ ಹಾಗಿರ್ಲಿಲ್ಲ, ನಿರ್ಬಂಧ ಹೇರಲಾಗಿತ್ತು. ಈ ಬಗ್ಗೆ chakravarti sulibele court ಮೊರೆ ಹೋಗಿದ್ರು. ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧ ಹೇರೋದು ಸರಿಯಲ್ಲ ಅಂತ ಕೋರ್ಟ್ ಸೂಚಿಸಿದೆ. ಪೊಲೀಸರು ಮತ್ತು ತಹಶೀಲ್ದಾರ್ ಹೇರಿದ್ದ ನಿರ್ಬಂಧವನ್ನ ಹೈಕೋರ್ಟ್ ವಜಾ ಮಾಡಿದೆ. ನಿರ್ಬಂಧ ಆದೇಶವನ್ನ ರದ್ದು ಮಾಡಿ ಅಂತ ಈಗ ಹೇಳಲಾಗಿದೆ. chakravarti sulibele ಸಲ್ಲಿಸಿದ್ದಂತಹ ಅರ್ಜಿ ಮಾನ್ಯ ಮಾಡಿದ ನ್ಯಾಯಾಲಯ ಕಲಬುರಗಿ ಹೈಕೋರ್ಟ್ನಿಂದ ನಿರ್ಬಂಧವನ್ನ ತೆರವುಗೊಳಿಸಿ ಆದೇಶ ಹೊರಬಿದ್ದಿದೆ. ನ್ಯಾಯಮೂರ್ತಿ ಶ್ರೀಶಾನಂದರ ಏಕಸದಸ್ಯ ಪೀಠದಿಂದ ಹೊರಬಂದಂತಹ ಆದೇಶ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.